ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ಕುಕ್ಕರ್ ಕೊಡ್ತಾ ಇವತ್ತಿನ ಬ್ಲಾಗ್ ಒಂದು ಸೋಮವಾರದ ಬ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆಯಿಂದ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಂದಿದ್ದೀನಿ. ಸೊ ಹೊರಗೆ ಹೋಗಿದ್ದೆ, ಐಬ್ರೋಸ್ಗೆ ಹೋಗಿದ್ದೆ, ಜೊತೆಗೆ ಕೆಲವೊಂದು ಐಟಮ್ಸ್ನ ತೊಗೊಂಬರೋದಿತ್ತು ಹಬ್ಬಕ್ಕೆ, ಅದನ್ನು ತೊಗೊಂಬಂದೆ. ಆರ್ ಬಿ ಫ್ಯಾಷನ್ಗೆ ಹೋಗಿದ್ದೆ, ಅಲ್ಲೂ ಕೂಡ ಒಂದು ಬ್ಲೌಸ್ ಸ್ಟಿಚಿಗೆ ಕೊಟ್ಟಿದ್ದೆ, ಅದಕ್ಕೋಸ್ಕರ ಹೋಗಿದ್ದೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಹನ್ನೆರಡೂವರೆ ಆಯಿತು. ಯಾಕೆ ಅಂತಂದರೆ ಎಲ್ಲ ಕಡೆ ನಾವು ಹೋಗಿದ್ದವ್ರು ಒಬ್ಬರು ಸಿಗಲಿಲ್ಲ, ಎಲ್ಲ ವೆಯ್ಟ್ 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 ಎಲ್ಲ ಕಾಯ್ದು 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 ಸಾಕಾಗಿ ಆಮೇಲೆ ಕೆಲಸ ಮುಗಿಸ್ಕೊಂಬಂದಿದ್ದು. ಮನೆಯವರು ಇಲ್ಲ, ಒಂದು ನಿಮಿಷ ಸ್ಟವ್ ಆಫ್ ಮಾಡಿ ಬಂದ್ಬಿಡ್ತೀವಿ. ಮನೆಯವರಿಲ್ಲ, ತೋಟಕ್ಕೆ ಹೋಗ್ತೀನಿ ಅಂತ ಹೋಗಿ ಬಂದರು, ಊರಿಗೆ ಹೋಗಿದ್ದಾರೆ. ರೋಹಿತ್ತು ಕಾಲೇಜ್ ಹತ್ರ ಹೋಗಿದ್ದಾನೆ ಮಾರ್ಕ್ಸ್ ಕಾರ್ಡು ಕಲೆಕ್ಟ್ ಮಾಡ್ಕೊಂಬರೋಕ್ಕೆ. ಸುಜಿತ್ತು ಸ್ಕೂಲ್ಗೆ ಹೋಗಿದ್ದಾರೆ. ಸೊ ನಾನೊಬ್ಬಳೇ ಮನೆಯಲ್ಲಿ. ಸೊ ಕೆಲಸಗಳೆಲ್ಲ ಮಾಡ್ಕೋ ಮಾಡ್ಕೊಬೇಕು, ಈಗ ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆ ಎಲ್ಲ ಬೆಡ್ಶೀಟ್ ಎಲ್ಲ ವಾಶ್ ಮಾಡಿದ್ದಾಯಿತು. ಸೊ ಆಲ್ಮೋಸ್ಟ್ ಒಣಗಿದೆ. ಇನ್ನು ಹಸಿ ಕಡಲೆಕಾಯಿ ಬೇಯೋದಕ್ಕಿಟ್ಟಿದ್ದೆ. ನನಗೆ ತುಂಬ ಫೇವ್ರೇಟ್ ಏನು ಗೊತ್ತಾ ಸ್ನೇಹಿತರೆ, ಕಡಲೆಕಾಯಿ. ಹಸಿ ಕಡಲೆಕಾಯಿ ಅಂದರೆ ನಂಗೆ ತುಂಬ ಇಷ್ಟ ಮೊದಲಿಂದನೂ ಅಷ್ಟೇ. ಅದು ಹೆಂಗೆ ಅಭ್ಯಾಸ ಅಂತಂದರೆ, ನಮ್ಮ ತಂದೆ ನಮ್ಮ ತಂದೆ ಬಂದು ಕಲ್ಲೂರ್ಗೆ ಹೋಗೋರಲ್ಲ, ಕಲ್ಲೂರಲ್ಲಿ ಸಂತೆಗೆ ಹೋಗಿ ಬರೋರು. ಅಲ್ಲೇ ಪೆಂಡಾರ್ನಹಳ್ಳಿ ಅಂತ ನಮ್ಮ ತಂದೆ ಹೋಗ್ತಿದ್ದಿದ್ದು ಸ್ಕೂಲ್ಗೆ. ಕಲ್ಲೂರಲ್ಲಿ ಸಂತೆ ಮುಗಿಸ್ಕೊಂಬರೋರು, ಬರ್ಬೇಕಾದ್ರೆ ಕಡಲೆಕಾಯಿ ತೊಗೊಂಬರೋರು ಯಾವಾಗಲೂ. ಕಡಲೆಕಾಯಿ ತಿಂದು ತಿಂದು ಅಭ್ಯಾಸ ಆಗಿ ನನಗೆ ಮೊದಲಿಂದನೂ ಅದೇ ಫೇವ್ರೇಟ್ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಮನೆಯವರು ಅಷ್ಟೇ ಯಾವಾಗಲೂ ನೆನ್ಪು ಮಾಡ್ಕೊಂಡು ಕಡಲೆಕಾಯಿ ತೊಗೊಂಬರ್ತಾ ಇರ್ತಾರೆ. ಸೊ ಇವತ್ತು ಹಸಿ ಕಡಲೆಕಾಯಿ ಚೆನ್ನಾಗಿತ್ತು, ಬೇಯದಕ್ಕೆ ಹಾಕಿದ್ದೀನಿ. ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಮಾಡಿ ಕಡಲೆಕಾಯಿ ಬೇಯಿಸಿಟ್ಬಿಡೋಣ ಅಂತ. ಸೊ ಅನ್ನಕ್ಕೆ ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಸಾಂಬಾರು ಮಜ್ಜಿಗೆ ಸಾಂಬಾರು ಮಾಡಿದ್ದೀನಿ ಇವತ್ತು. ಕೆಲಸ ಎಲ್ಲ ಹೇಗೆಲ್ಲ ನಡೀತಿದೆ ಎಲ್ಲರೂ ಮನೇಲೂ ಕಮೆಂಟ್ ಮಾಡಿ. ಜೊತೆಗೆ ಸುಮಾರಷ್ಟು ಜನ ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದಾಗ ನನಗೆ ಪರ್ಸ್ನಲಾಗಿ ಕಮೆಂಟು ಜಾಸ್ತಿ ಬರೋದು ಯಾವ್ದ್ರ ಬಗ್ಗೆ ಅಂತಂದರೆ, ಸಿಲ್ವರ್ ಕಲೆಕ್ಷನ್ದು ಮೇಡಮ್ ವೀಡಿಯೋ ಮಾಡಿ ಅಂತ ಸುಮಾರಷ್ಟು ಜನ ಕಮೆಂಟ್ನ ಹಾಕ್ತಾ ಇರ್ತೀರ. ಸೊ ಏನಂತಂದರೆ ಸ್ನೇಹಿತರೆ, ಎಲ್ಲ ಗುಡ್ಡೆಗೆ ಇಟ್ಕೊಂಡು ಇಷ್ಟಿದೆ ಇಷ್ಟಿದೆ ಅಂತ ತೋರ್ಸೋದಕ್ಕೆ ನನಗೂ ಇಷ್ಟ ಇಲ್ಲ. ಸೊ ಮನೆಯವರು ಇಷ್ಟಪಡಲ್ಲ. ಒಂದು ಒಂದಷ್ಟೇನೋ ಮಾಡಿ ತೋರಿಸ್ತೆ ಅಂದ್ಕೊಳ್ಳಿ, ಆಲೆ ಜನಗಳಿಗೆ ಒಂದಷ್ಟು ಹೊಟ್ಟೆ ಉರಿ ಬಂದ್ಬಿಡುತ್ತೆ, ಅಯ್ಯೋ ಅಷ್ಟೊಂದು ಇಟ್ಕೊಂಡಿದ್ದಾರೆ, ಇಷ್ಟೊಂದು ಇಟ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲನೂ ತೋರಿಸ್ಬೇಕಾ ಹಂಗೆ ಹಿಂಗೆ. ಹೋದ ವರ್ಷ ನಾನು ಒಂದು ಒಂದು ಕೆ ಜಿ ಒಂದು ಕಾಲು ಕೆ ಜಿದೇನೋ ದೀಪಾವಳಿ ಕಂಬ ತೊಗೊಂಬಂದು ತೋರಿಸಿದ್ದೆ ನಾನು ನಿಮಗೆ ಹೊಸ್ದಾಗಿ ತೊಗೊಂಬಂದಿರೋದು ಅಂತ. ಸೊ ಒಂದು ಖುಷಿಗೆ ತೋರಿಸಿದ್ದೆ. ಸೊ ಅದಕ್ಕೂ ಅಯ್ಯೋ ದೇವ್ರ ಪೂಜೆಗೆ ಭಕ್ತಿ ಬೇಕಾಗಿರೋದು, ಹಾಗೆ ಹೀಗೆ ಆಡಂಬರ ಎಲ್ಲ ಬೇಕಾಗಿರೋದು ಅಂತ ಎಲ್ಲ ಒಂದಷ್ಟು ಜನ ಕಮೆಂಟ್ ಹಾಕಿದ್ರು. ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ಲಕ್ಷ್ಮೀ ಪೂಜೆಗೆ ಬೆಳ್ಳಿ ತುಂಬಾ ಪ್ರಾಮುಖ್ಯತೆ ಪಡೆಯುತ್ತೆ. ಯಾಕೆಂತಂದರೆ ಬೆಳ್ಳಿ ಬೆಳ್ಳಿ ಅಂತಂದರೆ ಲಕ್ಷ್ಮಿಗೆ ಚಿನ್ನ ಬೆಳ್ಳಿ ಎಲ್ಲನೂ ಇಷ್ಟ. ಸಾಮ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಲಕ್ಷ್ಮೀ ಪೂಜೆಗೆ ಅಂತ ಒಂದಷ್ಟು ಬೆಳ್ಳಿ ಐಟಮ್ಸ್ನ ಇಟ್ಟಿರ್ತಾರೆ. ಸೊ ನಾನು ಕೂಡ ಹಾಗೆಯೇ ಲಕ್ಷ್ಮೀ ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಮಾತುಕತೆನ ಆಮೇಲೆ ಮುಂದುವರ್ಸೋಣ, ಏಕೆಂದರೆ ಇನ್ನೂ ಸ್ವಲ್ಪ ಕೆಲವೊಂದು ಕೆಲಸಗಳು ಇನ್ನೂ ಬಾಕಿ ಉಳಿದಿದೆ. ಅದ್ರ ಜೊತೆಗೆ ಒಂದಷ್ಟು ಜನ ಫ್ರೆಂಡ್ಸ್ಗಳು ಕೂಡ ಕಾಲ್ ಮಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ನಂಗೆ ಟೈಮ್ ಅಲ್ಲೇ ಹೋಗ್ತಾ ಇರುತ್ತೆ. ಮೊನ್ನೆ ಮೊನ್ನೆ ಒಂದು ವಿಡಿಯೋನ ಶೇರ್ ಮಾಡಿದೆ, ನಿನ್ನೆ ಅನಿಸುತ್ತೆ. ರೂಪಾ ಬೋಟಿಕ್ ಅವರು ಸ್ಟಿಚ್ ಮಾಡಿಕೊಟ್ಟಿರೋಂಥ ಡ್ರೆಸ್ನ ವೇರ್ ಮಾಡಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಯಾರಿಗೆಲ್ಲ ಈ ಥರ ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸ್ಕೋಬೇಕು, ಖಂಡಿತ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ. ಸೊ ಎಲ್ಲರೂ ಕೂಡ ಅದನ್ನೇ ಕೇಳ್ತಾಯಿದ್ರು. ಈಗ ಈಗಲೂ ಹೋಗಿದ್ನಲ್ವ ಪಾರ್ಲರಲ್ಲಿ, ಎಲ್ಲರೂ ಕೇಳ್ತಾಯಿದ್ರು ಆ ಡ್ರೆಸ್ ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ ನಿಮಗೆ ಅಂತ. ಆ್ಯಕ್ಚುಲಾಗಿ ಏನು ಗೊತ್ತಾ, ಹಳೆ ಸ್ಯಾರಿಗಳೆಲ್ಲ ಒಂದಷ್ಟೊಂದು ಹಾಗೆ ಇದೆ. ಸೊ ಅದರಲ್ಲಿ ಹೊಸ ಹೊಸ ಪ್ಯಾಟ್ರನ್ಗಳನ್ನ ಸ್ಟಿಚ್ ಮಾಡಿ ಅವ್ರು ಕೊಡ್ತಾ ಇದ್ದಾರೆ. ಸೊ ಒಂದೊಂದೇ ಸ್ಟಿಚ್ ಮಾಡಿದ ಮೇಲೆ ಖಂಡಿತ ನಿಮಗೆ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಮಕ್ಕಳಿಗೆ ಲಂಗ ಬ್ಲೌಸು ಅಥವಾ ಇನ್ಯಾವುದಾದ್ರೂ ಪ್ಯಾಟ್ರನ್ನು ಫೋಟೋಸು ನಿಮ್ಮ ಹತ್ರ ಇದ್ದರೆ ಅದನ್ನು ಕಳಿಸ್ಕೊಟ್ರೆ ಖಂಡಿತ ಅದೇ ರೀತಿಯಾಗಿ ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ಆಲ್ರೆಡಿ ನನ್ನ ಒಂದು ಬ್ಲೌಸು ತೋರಿಸಿದ್ದೀನಿ, ಬೋಟ್ ನೆಕ್ ಬ್ಲೌಸು, ಜೊತೆಗೆ ಡ್ರೆಸ್ಸಸ್ ಎರಡು ಸ್ಟಿಚ್ ಮಾಡಿರೋದು ತೋರಿಸಿದ್ದೀನಿ. ಚೆನ್ನಾಗಿ ಮಾಡ್ತಾ ಇದ್ದಾರೆ ಸ್ಟಿಚಿಂಗ್ ಅಂತೂ. ಸೊ ಭಾಳಷ್ಟು ಜನಕ್ಕೆ ಡ್ರೆಸ್ ಇಷ್ಟ ಆಗಿದೆ. ಸೊ ನೀವೇನಾದ್ರು ಸ್ಟಿಚ್ ಮಾಡಿಸ್ಕೋಬೇಕು ಅಂದರೆ ಅವ್ರದ್ದು ಅಡ್ರೆಸ್ಸು ನನಗೆ, ಸೊ ಅವ್ರದ್ದು ಅಡ್ರೆಸ್ ಅಷ್ಟೊಂದು ಸರಿಗೆ ಗೊತ್ತಿಲ್ಲ, ಹೆಗ್ಗೆರೆ ಅಂತ ಹೇಳಿದ್ದಾರೆ. ಸೊ ಅದು ಒಂದೇನು ಅಂತಂದರೆ ಹೆಗ್ಗೆರೆ ಟೌನ್ ಒಳಗಡೆ ಇಲ್ಲ ಅಂತೆ ಅವರು. ಸೊ ಇನ್ನೂ ಒಂದು ಕಿಲೋಮೀಟ್ರ್ ಒಳಗಡೆ ಹೋಗಬೇಕು. ಹಂಗಾಗಿ ಅವರೇ ಬಂದು ಕಲೆಕ್ಟ್ ಮಾಡಿಕೊಂಡು ಸ್ಟಿಚ್ ಮಾಡಿಸ್ಕೊಂಡು ಸ್ಟಿಚ್ ಮಾಡ್ಕೊಂಡು ನನಗೆ ತೊಗೊಂಬಂದು ಕೊಟ್ಟೋಗ್ತಾ ಇರೋಂಥದ್ದು. ಆಲ್ರೆಡಿ ನನ್ನ ಒಂದಷ್ಟು ಫ್ರೆಂಡ್ಸ್ಗಳನ್ನ ಅಲ್ಲೇ ಕನೆಕ್ಟ್ ಮಾಡಿದ್ದೀನಿ, ಅವ್ರುಗಳು ಕೂಡ ಸ್ಟಿಚಿಂಗಿಗೆ ಬಟ್ಟೆಗಳನ್ನ ಕೊಡ್ತಾ ಇದ್ದಾರೆ, ಚೆನ್ನಾಗೂ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ರೋಹಿತ್ ಕೂಡ ನಿನ್ನೆ ಬಂದಿದ್ದಾನೆ. ತಿಂಡಿ ಎಲ್ಲ ತಿಂದು ಒಂದು ಬೆಳಗ್ಗೆನೆ ಬಟ್ಟೆ ಎಲ್ಲ ವಾಶ್ ಹಾಕ್ಬಿಟ್ಟಿದ್ದೀನಿ ನೋಡಿ, ವಾಶ್ ಆಗ್ತಾ ಇದೆ ವಾಷಿಂಗ್ ಮಿಷಿನಲ್ಲಿ. ಸೊ ಬೆಡ್ಶೀಟ್ಗಳು ಕೂಡ ವಾಶ್ಗೆ ಹಾಕಿದ್ದೀನಿ. ಬೆಡ್ಶೀಟ್ ಒಂದು ಬ್ಯಾಲೆನ್ಸ್ ಉಳಿದಿತ್ತು ವಾಶ್ ಮಾಡೋವಂಥದ್ದು, ಅದು ಕೂಡ ಆಗ್ತಾ ಇದೆ. ಇನ್ನೇನು ತುಂತುರು ಮಳೆ ಯಾವಾಗಲೂ ನೋಡಿ, ಬಿಸಿಲು ಬಂದಾಗ ಎಲ್ಲ ಒಣಗಿಸಿಟ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ವಾಶ್ಗೆ ಹಾಕಿದ್ದೀನಿ. ಇಲ್ಲೊಂದು ಮಿಷಿನಲ್ಲಿ ಓಡ್ತಾ ಇದೆ, ಮೇಲೊಂದು. ಸ್ನೇಹಿತರೆ, ಮಧ್ಯಾಹ್ನ ಟೌನ್ಗೆ ಹೋಗಿದ್ದೆ ಅಂತನ್ನಲ್ಲ, ಅಲ್ಲಿಂದ ಬಂದಾಗಿಂದ ಏನು ರೆಡಿ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಸೊ ಈ ಸಲ ಲಕ್ಸ್ ಲಕ್ಷ್ಮಿ ಫೇಸ್ನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಈ ಸಲ ನಾನೇ ಏನಾದರೂ ಕ್ರಿಯೇಟ್ ಮಾಡಿ, ಹೋದ ಸಲನೂ ಅಷ್ಟೇ ಜರ್ಮನ್ ಸಿಲ್ವರ್ದು ಒಂದು ಫೇಸ್ನ ತೊಗೊಂಬಂದು ನಾನೇ ಅದಕ್ಕೆ ಜುವೆಲ್ ಸೆಟ್ಟೆಲ್ಲ ತೊಗೊಂಬಂದು ಅದಕ್ಕೆ ನಾನೇ ರೆಡಿ ಮಾಡಿರೋದನ್ನು ತೋರಿಸಿದ್ದೆ. ಬೇರೆಯೇ ಪ್ಲ್ಯಾನ್ ಇದೆ, ಅಂದರೆ ಅದೇ ಥರ ಫೇಸ್ ಬೇರೆ ಏನಾದರೂ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಹೋದ ವರ್ಷದ್ದೇ ಇಡೋದು ಬೇಡ, ಹೋದ ವರ್ಷ ಇಟ್ಟಿರೋದನ್ನು ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ. ತುಂಬ ದೊಡ್ಡದಿದೆ ಮುಖವಾಡ ನೋಡಿ, ಇದನ್ನು ಇಟ್ಟಿದ್ದಿದ್ದು ಹೋದ ವರ್ಷ.
ಹೋದ ವರ್ಷ ಇದನ್ನು ಇಟ್ಟಿದ್ದೆ. ಸೊ ಈ ವರ್ಷ ಚೇಂಜ್ ಮಾಡೋಣ, ಈ ವರ್ಷ ಬೇರೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಅವಾಗಿಂದ ರೆಡಿ ಮಾಡ್ತಾ ಇದ್ದೆ. ವಿಡಿಯೋ ತಗೊಳ್ಳಿಲ್ಲ, ಯಾಕೆ ಅಂತಂದರೆ ಇದು ಹೇಗೆ ಬರುತ್ತೋ ಏನು ಅನ್ನೋದು ನನಗೂ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಹೇಗೆ ಬರುತ್ತಪ್ಪ ಇದು, ಔಟ್ಫಿಟ್ ಹೇಗೆ ಬರ್ಬೋದು ಮಾಡಿದ್ರೆ ಇದು ಅಂತ ಒಂದು ಸುಮ್ಮನೆ ಒಂದು ಕ್ಯೂರಿಯಾಸಿಟಿನಲ್ಲಿ ನಾನೇ ರೆಡಿ ಮಾಡಿದೆ, ನೋಡೋಣ ಹೇಗೆ ಬರ್ಬೋದು ಅಂತ ಹೇಳ್ಬಿಟ್ಟು. ಸೊ ತುಂಬ ಮಳೆ ಮೋಡ ಇರೋದ್ರಿಂದ ಅಷ್ಟೊಂದು ಬೆಳಕಿಲ್ಲ. ನಮ್ಮ ಮನೆಯಲ್ಲಿ ಹೆಂಗೆ ಅಂತಂದರೆ ಬೆಳಕಿಲ್ಲ ಅಂದರೆ ಅಷ್ಟೊಂದು ವೀಡಿಯೋ ಕ್ಲಾರಿಟಿ ಬರಲ್ಲ. ಈಗ ತೋರಿಸ್ತೀನಿ ನೋಡಿ. ಇದು ತುಂಬ ಈಸಿ ಅಲ್ಲ ಮಾಡೋದು, ತುಂಬ ಕಷ್ಟ. ಅದಕ್ಕೆ ಹೇಗೋ ಒಡವೆಗಳನ್ನ ಸುಮ್ಮನೆ ಸುಮ್ಮನೆ ಗಮ್ ಮಾಡಿಬಿಡೋದು ಅಷ್ಟೇ. ಇದು ಹಂಗಲ್ಲ, ಇದು ತುಂಬ ರಿಸ್ಕಿ ಇದು. ಸೊ ಹೇಗೆ ಮಾಡೋದು ಅಂತ ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಬಂದು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನನ್ನ ಒಂದು ಕ್ರಿಯೇಟಿವಿಟಿ ತಕ್ಕನಾಗೆ ನಾನು ಇದನ್ನು ರೆಡಿ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಇದು ಆ್ಯಕ್ಚುಲಾಗಿ ಬಂದು ಪ್ಲೈನ್ ಮುಖವಾಡ. ಇದೆಲ್ಲರೂ ನೋಡಿರ್ತೀರ, ಈ ಥರ ಪ್ಲೈನ್ ಮುಖವಾಡ ಎಲ್ಲ ಕಡೆ ಸಿಗುತ್ತೆ. ಸೊ ನಾನು ಯಾವುದೇ ಅಲಂಕಾರ ಇರೋದನ್ನು ತಂದಿಲ್ಲ. ಫುಲ್ಲು ಪ್ಲೈನ್ ಮುಖವಾಡ ತೊಗೊಂಬಂದು ಒಂದು ಬ್ಲ್ಯಾಕ್ ಕಲರ್ ಬಟ್ಟೆನ ತೊಗೊಂಬಂದು ತಲೆ ಭಾಗ ಏನಿದೆ ಅದು ಪೂರ್ತಿ ಗಮ್ ಮಾಡಿ ಅಂಟಿಸಿ ಹಿಂಭಾಗದಲ್ಲಿ ಹೊಲಿದಿದ್ದೀನಿ. ಸೊ ಹೊಲಿದು ಅದು ಗಮ್ಮೆಲ್ಲ ಡ್ರೈ ಆದಮೇಲೆ ಅದ್ರ ಮೇಲೆ ಈ ಥರ ಸ್ಟೋನೆಲ್ಲ ಹಾಕಿ ನಾನೇ ಡೆಕೋರೇಟಿವ್ ಮಾಡಿರೋಂಥದ್ದು, ಅಂದರೆ ಅಲಂಕಾರ ಮಾಡಿದ್ದೀನಿ ನಾನೇ. ಸೊ ನೋಡೋಣ, ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಕಣ್ಣು ಇದೆಲ್ಲ ಅಷ್ಟೊಂದು ನೀಟಾಗಿರಲಿಲ್ಲ. ಸೊ ನಾನು ಅದನ್ನು ಸ್ವಲ್ಪ ಎಲ್ಲ ಕರೆಕ್ಷನ್ ಮಾಡಿಕೊಂಡು ನೀಟಾಗಿ ರೆಡಿ ಮಾಡಿದ್ದೀನಿ. ಇನ್ನೂ ಒಂದಷ್ಟು ರೆಡಿ ಮಾಡೋದಿದೆ. ಇಷ್ಟು ಮಾಡೋಷ್ಟರಲ್ಲೇ ಒಂದು ಟೂ ಅವರ್ ಆಗೋಯಿತು. ಯಾಕೆಂದರೆ ತುಂಬ ಪೇಷನ್ಸ್ ಬೇಕು ಈ ಥರ ರೆಡಿ ಮಾಡೋದಕ್ಕೆ, ತುಂಬ ಕಷ್ಟ. ಸೊ ಇದಕ್ಕೆಲ್ಲ ಒಂದು ಐಡಿಯಾ ಇರಬೇಕು ಮಾಡೋಕ್ಕೆ. ಸೊ ನಾನು ವೀಡಿಯೋ ತೊಗೊಳಕ್ಕಾಗಲಿಲ್ಲ, ಯಾಕೆಂದರೆ ಇದು ಹೇಗೆ ಬರುತ್ತೆ ಅಂತ ನನಗೂ ಸ್ವಲ್ಪ ಅಷ್ಟೊಂದು ಐಡಿಯಾ ಇರಲಿಲ್ಲ. ಹಾಗಾಗಿ ನೋಡೋಣ ಆದಮೇಲೆ ತೋರಿಸೋಣ ಅಂದ್ಬಿಟ್ಟು ನೋಡಿ ಈ ರೀತಿ ಫೈನಲಾಗಿ ಲಕ್ಷ್ಮೀ ಮುಖವಾಡ ಈ ವರ್ಷದ್ದು ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ. ಸೊ ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ನೋಡೋಣ, ಇನ್ನೊಂದಷ್ಟು ಚೇಂಜಸ್ ಇದೆ, ಎಲ್ಲನೂ ಆದಮೇಲೆ ಖಂಡಿತ ಇನ್ನೊಮ್ಮೆ ನಾನು ನಿಮಗೆ ತೋರಿಸ್ತೀನಿ. ಪ್ಲೈನ್ ಮುಖವಾಡಕ್ಕೆ ಈ ರೀತಿಯಾಗಿ ನಾನೇ ಅಲಂಕಾರ ಮಾಡಿರೋ ಅಂಥದ್ದು. ಅಂದರೆ ಇದೆಲ್ಲ ಚಿಕ್ಕ ಚಿಕ್ಕ ಸ್ಟೋನ್ಗಳನ್ನೆಲ್ಲ ತೊಗೊಂಬಂದು ತುಂಬ ಪೇಷನ್ಸಿಂದ ಪಾಯಿಂಟ್ ಪಾಯಿಂಟ್ ಇಟ್ಕೊಂಡು ಗಮ್ನ ಅದಕ್ಕೆಲ್ಲ ನಿಧಾನಕ್ಕೆ ಗಮ್ಮು ಮಾಡಬೇಕು. ಸೊ ಇದ್ಯಾವುದೂ ಪೂರ್ತಿ ರೆಡಿ ಸಿಕ್ಕಿರೋದಲ್ಲ, ಎಲ್ಲ ಚಿಕ್ಕ ಚಿಕ್ಕದು ತಂದು ನಾನೇ ರೆಡಿ ಮಾಡಿ ಹಾಕಿರೋದು.
ನೋಡಿ ಇವನು ಸುಮ್ಮನಿರಲ್ಲ ನೋಡಿ. ರೋ ಅಲ್ಲಿ ರೋಡು ರೋಡಲ್ಲಿ ಹೋಗ್ತಿರೋ ವಾಕ್ ಹೋಗೋರ್ನು ಕೂಗ್ತಾನೆ ನೋಡಿ ಅವನು. ಇನ್ನೆಂಥ ಮಾತಿನ ಮಲ್ಲ ಇರಬೇಕು. ಹಾಂ ಹಾಂ ಹ್ಞೂ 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 ನೋಡಿ ಅಲ್ಲಿ ಹೋಗೋರ್ನು ಕೂಗ್ತಾನೆ, ಬಾಯೇ ಸುಮ್ಮನಿರಲ್ಲ ಒಂದು ನಿಮಿಷನೂ.
ಬೆಸ್ಟ್ ಫ್ರೆಂಡ್ ಅವರು ನನ್ನ.
ನೋಡಿ ರೋಸು ಇವಾಗ ಒಂದು ಇವತ್ತೊಂದು ಬಿಟ್ಟಿದೆ ನೋಡಿ. ಇದು ಅಮ್ಮ ಕೊಟ್ಟಿರೋಂಥ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಕಿತ್ಕೊಂಡಿಲ್ಲ, ಹಂಗೆ ಬಿಟ್ಟಿದ್ದೀನಿ. ಇದರಲ್ಲಿ ಏನಾದ್ರು ಜಾಸ್ತಿ ಹೂಗಳು ಬಿಡೋಕ್ಕೆ ಶುರು ಆಯಿತು ಅಂದರೆ ಸಿಕ್ಕಾಪಟ್ಟೆ ಹೂವು ಬಿಡುತ್ತೆ ನೋಡಿ.
ಮಮ್ಮಿ, ನಾನೇ ನೀರು ಹಾಕಿದ್ದಕ್ಕೆ ಅಲ್ಲ.
ಮಗ್ಗಳಾಗಿದೆ ಆ್ಯಕ್ಚುಲಿ, ಫುಲ್ಲು ಬಂದ್ಬಿಟ್ಟಿದೆ ಇದಂತೂ. ಹ್ಞೂ ನಿನ್ನೆ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ,
ನಾನು ಹಂಗೆ ಲಾಕ್
ಕೆಲಸ ಅದು ಇದು ಅಂದ್ಕೊಂಡು. ಸೊ ಇವಾಗ ಬೆಳಗ್ಗೆಯಿಂದ ತಿಂಡಿ ಆಯಿತು, ಸಾಂಬಾರು ಕೂಡ ಮಾಡಿಡ್ತಾ ಇದ್ದೀನಿ. ಮಕ್ಕಳು ಜಾಮೂನ್ ಬೇಕು ಅಂದರು, ಸೊ ಅದಕ್ಕೂ ಕಲಸಿಟ್ಟಿದ್ದೀನಿ, ಮಾಡಿಕೊಡ್ಬೇಕು. ರೋಹಿತ್ ಸಂಜೆ ಹೋಗ್ತಾನೆ, ಅದಕ್ಕೋಸ್ಕರ ಜಾಮೂನ್ ಬೇಕು ಅಂತಂದ ರೆಡಿ ಮಾಡಿಟ್ಟಿದ್ದೀನಿ. ಅಯ್ಯೋ ಅಯ್ಯೋ ಬವ್ವ ಬರುತ್ತಮ್ಮ ನೋಡಲ್ಲಿ, ಜಾಮೂನ್ ಬೇಕು ಅಂತ ಮಾಡಿಡೋಣ ಅಂತ. ಸೊ ಏನು ಇರಿಟೇಟ್ ಸೌಂಡು.
ನನಗಂತೂ ಸ್ನೇಹಿತರೆ ಹಬ್ಬದ ಕೆಲಸ ಮುಗಿಸೋ ಅಷ್ಟರಲ್ಲಿ ನಿಜ ನಮ್ಮ ಫೇಸ್ ನೋಡಿದ್ರೆ ಗೊತ್ತಾಗ್ತಾಯಿದೆ ನಿಮಗೆ ಎಷ್ಟು ಡಲ್ ಹೊಡಿತಿದೆ ಫೇಸ್ ಅಂತ. ಯಾಕೆಂದರೆ ಬ್ಯಾಕ್ ಪೇನ್ ಶುರು ಆಗಿಬಿಟ್ಟಿದೆ ಎಷ್ಟೊಂದು ಕೆಲಸ ಮಾಡಿ ಮಾಡಿ ಮಾಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಕೆಲಸ ಹಬ್ಬದ ಕೆಲಸ ಅಂತ. ಆಲ್ಮೋಸ್ಟ್ ಎಲ್ಲ ಮುಗಿಸ್ಬಿಟ್ವಿ. ಹಬ್ಬದವರೆಗೂ ಒಂದು ವಾರ ನೆಮ್ಮದಿಯಾಗಿರೋಣ, ಎಲ್ಲ ಕೆಲಸ ಆಗಿದೆಯಪ್ಪ ಅಂತ ಅಂದ್ಕೊಂಡು ನೆಮ್ಮದಿಯಾಗಿರೋಣ ಅಂದ್ಕೊಂಡು ಎಲ್ಲ ಕೆಲಸ ಮುಗಿಸಿದ್ದೀನಿ. ಸೊ ಖುಷಿ ಆಗ್ತಿದೆ ಎಷ್ಟು ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ ಅಂತ. ಹೂವೆಲ್ಲ ಬಿಡಿಸ್ಕೊಂಡು ಇನ್ನು ಸುಜಿತ್ ಗೊತ್ತಲ್ಲ, ಗೇಟ್ ತೆಗೆದ್ರೆ ಮುಗೀತು, ಹೊರಗೆ ಬಂದರೆ ಒಳಗೆ ಬರಲ್ಲ. ಮೂರು ಜನದಲ್ಲಿ ಯಾರಾದರೂ ಒಬ್ಬರು ಇರಬೇಕು ಅವ್ನಿಗೆ ಆಟ ಆಡ್ಸೋಕ್ಕೆ. ಅವನೊಬ್ಬನೇ ಬರಲ್ಲ, ಮನೆಯವರು ಇರಬೇಕು, ಇಲ್ಲ ನಾನು ಇರಬೇಕು, ಇಲ್ಲ ರೋಹಿತ್ ಇದ್ರೂ ಈಚೆ ಆಟ ಆಡ್ಕೋತಾನೆ. ನಾವಿರೋವರೆಗೂ ಈಚೆ ಆಟ ಆಡ್ತಾನೆ, ಆಮೇಲೆ ಒಳಗಡೆ ಬಂದ್ಬಿಡ್ತಾನೆ. ಇನ್ನು ಕರ್ಬೇವು ನೋಡ್ತಾ ಇದ್ದೀರಲ್ಲ, ಒಂದು ಊರಿಗೆ ಕೊಡ್ಬೋದು ಅಷ್ಟು ಕರ್ಬೇವಿನ ಮರ ದೊಡ್ಡದಾಗಿ ಅಷ್ಟು ಬಿಟ್ಟಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ನಾನಂತೂ ಪ್ರತಿದಿನ ಬೇರೆ ಚಟ್ನಿಗಳು ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಹೋಗೋದು ಕರ್ಬೇವು ಕಿತ್ಕೊಬರೋದು, ಕರ್ಬೇವು ಚಟ್ನಿ ಮಾಡೋದು, ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಕೂಡ ಕರ್ಬೇವು ಚಟ್ನಿ. ಸೊ ಯಾವ್ದಾದ್ರು ತಿಂಡಿಗೆ ಹಾಕಿದ್ರೆ ಸೈಡಲ್ಲಿ ಎತ್ತಿಡ್ತಾರೆ. ಈ ಥರ ಚಟ್ನಿ ಚಟ್ನಿ ಪುಡಿಗೆ ಸೇರಿಸಿ ಕರ್ಬೇವನ್ನ ಮಾಡೋದ್ರಿಂದ ದೇಹಕ್ಕೂ ಕೂಡ ಸೇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ಹಂಗಾಗಿ ನಾನು ಹೇಳೋದು ಅಂದರೆ ಪ್ರತಿಯೊಂದು ಮನೇಲೂ ಒಂದು ಕರ್ಬೇವಿನ ಗಿಡ ಹಾಕ್ಕೊಳ್ಳಿ. ಯಾಕೆಂದರೆ ಕರಿಬೇವು ಹೆಣ್ಮಕ್ಳಿಗೆ ಭಾಳ ಇಂಪಾರ್ಟೆಂಟು. ಬ್ಯೂಟಿಗಾಗಲಿ, ಊಟಕ್ಕಾಗಲಿ, ತಿಂಡಿಗಾಗಲಿ ಕರಿಬೇವು ಇಲ್ಲ ಅಂದರೆ ನಮ್ಮ ಹೆಣ್ಮಕ್ಳು ಒಗ್ ಗೊತ್ತಲ್ಲ, ಒಗ್ಗರಣೆ ನಡೆಯೋದೇ ಇಲ್ಲ. ಸಾಂಬಾರ್ಗಾಗಲಿ,
ತಿಂಡಿಗಾಗಲಿ ಸೊ ಬೇಕೇ ಬೇಕು. ಹಾಗಾಗಿ ನನ್ನ ಅಭಿಪ್ರಾಯ ಏನು ಅಂದರೆ, ಒಂದು ಕರಿಬೇವಿನ ಗಿಡ, ಒಂದು ಜೊತೆಗೆ ಒಂದಷ್ಟು ಪೂಜೆಗೆ ಹೂಗಳು ಒಂದೆರಡು ಇಷ್ಟಿದ್ದು ಬಿಟ್ಟರೆ ಹೆಣ್ಮಕ್ಳಿಗೆ ಸಾಕಂತ ಅನಿಸುತ್ತೆ. ಪೂಜೆಗೆ ಹೂವು, ಒಗ್ಗರಣೆಗೆ ಕರಿಬೇವು ಇದೆಲ್ಲ ಇರಬೇಕು ಅಂದರೆ. ಸೊ ಕರಿಬೇವು ಗಿಡ ನಿಮ್ಮ ಗಾರ್ಡನಲ್ಲಿ ಹಾಕ್ಕೊಳ್ಳಿ. ಜಾಗ ಇಲ್ಲ ಅಂತಂದರೆ ಒಂದು ಪಾಟಲ್ಲಿ ಹಾಕ್ಕೊಳ್ಳಿ, ದೊಡ್ಡದೊಂದು ಬಕೆಟ್ಗೆ ಹಾಕಿ, ಒಂದು ಚೀಲಕ್ಕೆ ಹಾಕಿ, ಆರಾಮಾಗಿ ಬರುತ್ತೆ, ಮನೆಯಾಗ ಆಗೋವಷ್ಟು ಸಿಗತ್ತೆ. ಜಾಗ ಇದ್ದರೆ ಗಾರ್ಡನಲ್ಲಿ ಹಾಕ್ಕೋಬೋದು. ಸೊ ಇವಾಗ ರೋಹಿತು ನಮಗೆ ಜಾಮೂನ್ ಬೇಕು ಅಂತ ಕೇಳ್ತಾ ಇದ್ದ, ಹಾಗಾಗಿ ರೋಹಿತ್ಗೋಸ್ಕರ ಜಾಮೂನ್ ಮಾಡ್ತಾ ಇದ್ದೀನಿ. ಸುಜಿತ್ತು ಕೂಡ ರೋಹಿತ್ಗೆ ಮುಂಚೆನೇ ಜಾಮೂನ್ ಕೇಳ್ತಾ ಇದ್ದ. ಸೊ ಇಬ್ರಿಗೂ ಆಗುತ್ತೆ ಅಂತ ಮಾಡ್ತಾ ಇದ್ದೀನಿ. ಪಾಪ ಯಾಕೋ ರೋಹಿತ ಮಮ್ಮಿ ಜಾಮೂನ್ ಮಾಡ್ರಿ ತಿನ್ನಬೇಕು ಅನ್ನಿಸ್ತಿದೆ ಅಂತಂದ. ಸೊ ಸಂಜೆ ಉಪ್ಪಿಟ್ಟು ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾನೆ. ಸೊ ಹಂಗಾಗಿ ಸಂಜೆ ಉಪ್ಪಿಟ್ಟು ಕೂಡ ಮಾಡಿಕೊಡೋಣ, ಯಾಕೆಂದರೆ ಇವತ್ತು ಮಂಗಳವಾರ ಅಲ್ಲ, ಸಂಜೆ ರೋಹಿತ್ ಹೊರಡ್ತಾನೆ ಆರು ಗಂಟೆಗೆ. ಸೊ ಹಂಗಾಗಿ ಪಾಪ ಅವನು ಏನೇನು ಕೇಳ್ತಾನೆ ಎಲ್ಲ ಮಾಡಿಕೊಡೋಣ ಅಂತ ಮಾಡಿಕೊಡ್ತಾ ಇದ್ದೀನಿ. ಜಾಮೂನ್ ಅಂತೂ ನಮ್ಮ ಮನೇಲಂತೂ ಎಷ್ಟು ಬೇಗ ಖಾಲಿ ಆಗುತ್ತೆ ಅಂದರೆ ಎಲ್ರಿಗೂ ಸಖತ್ ಇಷ್ಟ ನಮ್ಮ ಮನೇಲಿ ನಾನು ಮಾಡೋ ಜಾಮೂನ್. ಸೊ ಏನು ಅಂದರೆ ಯಾವತ್ತು ಮಾಡಿದ್ರು ಒಂದು ಜಾಮೂನು ಒಡಿದರೆ ಥರ ಮಾಡಿರ್ತೀನಿ, ಅಷ್ಟೇ ಸಾಫ್ಟಾಗಿ ಸಖತ್ತಾಗಿರುತ್ತೆ ಟೇಸ್ಟ್ ಕೂಡ. ತುಂಬ ಚೆನ್ನಾಗಿ ಬಂದಿತ್ತು ಇವತ್ತು ಕೂಡ. ಮಕ್ಕಳೆಲ್ಲರೂ ಕೂಡ ತಿನ್ಕೊಂಡ್ರು, ಆಲ್ಮೋಸ್ಟ್ ಎಲ್ಲ ಖಾಲಿನೇ ಮಾಡಿದ್ರು ಅನಿಸುತ್ತೆ ಸಂಜೆ ಅಷ್ಟರಲ್ಲಿ. ಎರಡು ದಿವಸ ಇಟ್ಕೊಂಡು ತಿಂತಾರೆ. ಈಗ ನೋಡಿ, ಜಾಮೂನು ಹಾಕಬೇಕಾದ್ರೆ ಇದೇನು ಅಂದರೆ ಪಾಕ ತಣ್ಣಗಿರಬೇಕು. ಇದು ಕರ್ದಿದ ತಕ್ಷಣ ಹಾಕ್ಬೋದು. ಎರಡೂ ಬಿಸಿಯಾಗಿದ್ದರೆ ಏನಾಗುತ್ತೆ ಅಂದರೆ ಎಲ್ಲ ಪುಡಿ ಪುಡಿ ಆಗೋಗುತ್ತೆ ನೀವು ಹಾಕಿದ ತಕ್ಷಣ. ಹಾಗಾಗಿ ಪಾಕನ ಫಸ್ಟೇ ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ಜಾಮೂನ್ನ ನಿಧಾನಕ್ಕೆ ಅದರೊಳಗೆ ಕರೆದ್ಬಿಟ್ಟು ಹಾಕುವಂಥದ್ದು. ನೋಡಿ, ಒಂದು ಐದು ನಿಮಿಷಕ್ಕೆಲ್ಲ ಪಾಕ ಎಲ್ಲ ಡಿಪ್ ಮಾಡಿಕೊಂಡು ಆರಾಮಾಗಿ ಸಿರಮ್ ಎಲ್ಲ ಎಳ್ಕೊಂಡು ಚೆನ್ನಾಗಿರುತ್ತೆ. ಅಂದರೆ ಶುಗರ್ ಸಿರಪ್ ಎಲ್ಲ ಎಳ್ಕೊಂಡು ಚೆನ್ನಾಗಿರುತ್ತೆ. ಸೊ ಇವಾಗ ಸಾಂಬಾರು ಏನು ಮಾಡಿದ್ದೀನಿ ಅಂತಂದರೆ ಬರೀ ಬೇಳೆ ಸಾರು ಸ್ವಲ್ಪೇ ಸ್ವಲ್ಪ ಮಾಡಿದ್ದೀನಿ. ಯಾಕೆಂದರೆ ಸಂಜೆ ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದ್ನಲ್ವ, ಅದಕ್ಕೆ ಬರೀ ಏನು ಯಾವುದೇ ರುಬ್ಬಿಲ್ಲ ಏನಿಲ್ಲ, ಸುಮ್ಮನೆ ಬೇಳೆ ಟೊಮೊಟೊ ಕೂಗಿಸಿ ಸುಮ್ಮನೆ ಹಂಗೆ ಧನಿಯಾ ಪೌಡರ್ ಖಾರದ ಪೌಡರ್ ಹಾಕಿ ಸುಮ್ಮನೆ ತೆಂಗಿನಕಾಯಿ ಹಾಕಿ ಮಾಡಿರೋದು. ಸೂಪರಾಗಿತ್ತು ಸಾಂಬಾರಂತೂ, ದಾಲ್ ಥರ. ಇನ್ನೊಂದು ಇವತ್ತು ಹುಣಸೆ ಹಣ್ಣಿನ ಚಿತ್ರಾನ್ನ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿತ್ತು. ನಿಮ್ಮ ಸಾರಿ ಹುಣಸೆ ಹಣ್ಣಿನ ಚಿತ್ರಾನ್ನ ನೋಡಿ. ಇದ್ರ ಜೊತೆಗೆ ಸುಜಿತ್ಗೆ ಬಾಕ್ಸ್ಗೆ ಬೆಳಗ್ಗೆ ನಮ್ಮ ಮನೆಯವ್ರು ರೆಡಿ ಮಾಡಿರೋದು ಸಲಾಡು. ಎಷ್ಟು ಐಟಮ್ ಮಾಡಿದ್ದೀನಿ ನೋಡಿ ಬೆಳಗ್ಗೆನೆ. ಸೊ ನನಗೆ ಸಾಕಾಗೋಯ್ತು ಎಲ್ಲ ಮಾಡೋ ಅಷ್ಟರಲ್ಲಿ. ಇವಾಗ ಮನೆಯವ್ರಿಗೆಲ್ಲ ತಿಂಡಿ ಸ್ವಲ್ಪ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಸುಜಿತ್ ತಿಂದಿದ್ದಾಯಿತು. ಫಸ್ಟು ತಿಂಡಿ ತಿನ್ನೋದೇ ಮನೇಲಿ ಸುಜಿತ್ತು. ಅವ್ರದ್ದೆಲ್ಲ ಆದಮೇಲೆ ಇವ್ರಿಗೆ ನಮ್ಗೆ ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಕೈಯಲ್ಲೇ ನೀಟಾಗಿ ಈ ಥರ ಮಿಕ್ಸ್ ಮಾಡಿ ಕೊಡ್ಬೇಕು ಅವ್ರಿಗೆ. ಎಲ್ಲೂ ವೈಟ್ ವೈಟ್ ರೈಸ್ ಕಾಣಿಸ್ಬಾರ್ದು. ನೋಡಿ, ಇಷ್ಟು ಐಟಮ್ ಆಯಿತು ಬೆಳಗ್ಗೆ. ಈಗ ಟೆರೆಸ್ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀನಿ.
ಮೇಲೆ ಬಂದಿದ್ದೀನಿ. ನಿನ್ನೆಯಿಂದ ಒಬ್ರಿಗೆ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ, ಇವತ್ತು ಇಷ್ಟೊತ್ತಾದರೂ ಅಡ್ರೆಸ್ ಇಲ್ಲ. ಸೊ ಸುಸ್ತಾಯಿತು ಮೇಲೆ ಕತ್ಬಂದು. ಇವರು ನೆಚ್ಕೊಂಡ್ರೆ ಖಂಡಿತ ನಮ್ಮ ಮನೆ ಕೆಲಸ ಆಗಲ್ಲ. ಮುಂಚೆನೇ ಇವತ್ತು ಬರಲ್ಲ ಅಂತ ಹೇಳ್ಬಿಟ್ಟಿದ್ರೆ, ನಿನ್ನೆಯಿಂದ ವೆಯ್ಟ್ ಮಾಡಿರೋದು, ಬರಲ್ಲ ಅಂತ ಹೇಳಿದರೆ ಅಟ್ಲೀಸ್ಟು ಎಲ್ಲ ಮುಗಿಸಿ ಆಮೇಲೆ ಸ್ನಾನಕ್ಕೆ ಹೋಗ್ತಾಯಿದ್ದೆ, ಕ್ಲೀನಿಂಗ್ ಎಲ್ಲ ಮುಗಿಸಿ. ನೋಡಿ, ನಾನು ಅಲ್ಲಿ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ಕೊಂಡು ಕೂತಿದ್ದೆ. ಓಹ್, ಇಷ್ಟೊತ್ತಾದ್ರು ಬರಲಿಲ್ಲ. ಇದು ಯಾಕೋ ವರ್ಕೌಟ್ ಆಗಲ್ಲ, ಕೆಲಸಗಳು ಬ್ಯಾಲೆನ್ಸ್ ಉಳಿದ್ಬಿಡುತ್ತೆ ಅಂತ ಮಾಡೋಣ ಅಂತ ಬಂದಿದ್ದೀನಿ. ರೋಹಿತ್ ಇದ್ದಾನೆ, ಕರೆದಿದ್ದೀನಿ, ನೋಡೋಣ ಬರ್ತಾನೆ ನಾನು ಹೆಲ್ಪ್ ಮಾಡೋಕ್ಕೆ.
ನೋಡಿ, ಶುರು ಮಾಡಿದ್ದೀನಿ ಕೆಲಸ. ಯಪ್ಪಾ ಭಗವಂತ, ಈ ಟೆರಸ್ ಯಾವಾಗ ಗುಡಿಸಿ ಕ್ಲೀನ್ ಮಾಡ್ತೀನೋ ನಿಜ ನನಗೆ ಗೊತ್ತಿಲ್ಲ. ಈ ಟೆರಸ್ ಇಷ್ಟು ಅಗಲ ಇರೋದ್ರಿಂದ ಯಾವ ಕಡೆಯಿಂದ ಗುಡ್ಸೋಕೆ ಶುರು ಮಾಡಬೇಕು, ಯಾವ ಕಡೆ ನಿಲ್ಲಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹೇಳ್ಬೇಕು ಅಂದರೆ ಮಳೆ ಬಂದಿರೋದಕ್ಕೆ ಸ್ವಲ್ಪ ಧೂಳು ಕಡಿಮೆ ಅಂತಲೇ ಹೇಳ್ಬೋದು. ಆದರೂ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ಬೇಕು ನೋಡಿ. ಸೊ ಹೋಗಿರಿ ನೀವು, ಗುಡಿಸ್ತಾ ಇರಿ, ಆಮೇಲೆ ಬರ್ತೀನಿ ಅಂತ ಅಂದ ರೋಹಿತ್. ಸರಿ ಅಂತ ಹೇಳ್ಬಿಟ್ಟು, ತುಂಬ ಗಾಳಿ ಬೇರೆ ಗುಡ್ಸೋಕ್ಕೆ, ಕಸ ಎಲ್ಲ ಹಿಂದೇ ಬರ್ತಾ ಇರುತ್ತೆ. ಸೊ ಅದೊಂದು ಬೇಜಾರಾಗುತ್ತೆ, ಗುಡಿಸ್ದಂಗೆ ಗುಡಿಸ್ದಂಗೆಲ್ಲ ಹಿಂದೆ ಬರ್ತಾ ಇರುತ್ತೆ. ಸೊ ಹಂಗೂ ಹಿಂಗೂ ಎಲ್ಲ ಗುಡಿಸಿ ಮುಗಿಸಿ, ಹೇಳ್ಬೇಕಂತಂದರೆ ನಾನು ಗಾರ್ಡನ್ ಸಾರಿ ಟೆರೆಸ್ ಕ್ಲೀನ್ ಮಾಡೋದು ಬೆಳಗ್ಗೆ ಬೆಳಗ್ಗೆನೇ ಬಂದ್ಬಿಡ್ತೀನಿ. ಸೊ ಬಿಸಿಲು ತುಂಬ ಬಿಸಿಲು ಹೊಡಿತಾ ಇರುತ್ತೆ, ಆಗಲ್ಲ ಕ್ಲೀನ್ ಮಾಡೋದಕ್ಕೆ, ಹಿಂಸೆ ಆಗ್ತಾ ಇರುತ್ತೆ. ಹಂಗಾಗಿ ನಾನೇನು ಮಾಡ್ತೀನಿ, ಬೆಳಗ್ಗೆನೇ ಬಂದ್ಬಿಡ್ತೀನಿ. ಇವತ್ತು ಯಾರಿಗೋ ಹೇಳಿದ್ದೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿ ಬರೋದಕ್ಕಾಗಲಿಲ್ಲ ಅಂತ ಅಂದರು. ಸೊ ಹಂಗಾಗಿ ನಾನೇ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಆದ್ರೂ ಇಷ್ಟು ದೊಡ್ಡ ಟೆರಸ್ಸು ಗುಡಿಸಿ ನೀರು ಹಾಕಿ ತೊಳೆದು ಎಲ್ಲ ಮಾಡೋ ಅಷ್ಟರಲ್ಲಿ ನಿಜವಾಗ್ಲೂ ನನ್ನ ಸೊಂಟ ನೆಟ್ಟಗಾಗೋಗಿದೆ. ಯಾಕೆಂದರೆ ಹಬ್ಬ ಅಂತ ಹೇಳ್ಬಿಟ್ಟು ಒಂದು ತಿಂಗಳಿಂದನೂ ಹೀಗೆ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಇವತ್ತು ಸ್ಟಾಪ್ ಮಾಡಿಬಿಡು, ನಾಳೆ ಇನ್ನೇನು ಮಾಡೋಕ್ಕೆ ಹೋಗ್ಬೇಡ, ಒನ್ ಡೇ ಫುಲ್ಲು ರೆಸ್ಟ್ ತಗೋ, ಸ್ಟಾಪ್ ಮಾಡಿಬಿಡು, ಒನ್ ಡೇ ಫುಲ್ಲು ರೆಸ್ಟ್ ತೊಗೊಂಬಿಡು, ಆಮೇಲೆ ಮಿಕ್ಕಿದ್ದು ಮಾಡ್ಕೊಳ್ಳುವಂತೆ ಅಂದರು. ಹೇಳಿದ್ನಲ್ಲ, ವಾಶ್ರೂಮ್ ಒಂದು ಮೂರು ವಾಶ್ರೂಮ್ ಕ್ಲೀನ್ ಮಾಡಬೇಕಷ್ಟೇ, ಅಷ್ಟು ಬಿಟ್ಟರೆ ಇನ್ನೆಲ್ಲನೂ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೀವಿ, ಏನು ಕೆಲಸ ಇಲ್ಲ. ಸೊ ಆರಾಮನ್ ಆರಾಮಾಗಿ ಇದ್ಬಿಡೋಣ ಹಬ್ಬದವರೆಗೂ ಅಂತ. ಸೊ ಏನು ಗೊತ್ತಾ, ನಲ್ಲಿನಲ್ಲಿ ನೀರು ಯಾಕೋ ಬ್ಲ್ಯಾಕ್ ಆಗಿಬಿಟ್ಟಿದೆ, ಅಲ್ಲಿ ಮೂಲೆಯಲ್ಲಿ ಕಾಣಿಸ್ತಿದೆ ನೋಡಿ, ಸಣ್ಣಗೆ ಬರ್ತಾಯಿತ್ತು. ಇದರಲ್ಲಿ ಯಾವಾಗಪ್ಪ ನಾವು ಹಿಡ್ದು ಹಿಡ್ದು ಟೆರಸ್ ಎಲ್ಲ ತೊಳೆಯೋದು, ನಿಜ ವರ್ಕೌಟ್ ಆಗಲ್ಲ, ಹೋಗಿ ಮೋಟ್ರ್ ಹಾಕಿ ಬಂದ್ಬಿಡು, ನೀರು ಬರ್ತಾ ಇರತ್ತೆ ದಬ ದಬ ತುಂಬಿದ ಮೇಲೆ, ಹಿಡ್ದು ಹಿಡ್ದು ಕ್ಲೀನ್ ಮಾಡಿಬಿಡೋಣ, ನಿಜ ವರ್ಕೌಟ್ ಆಗಲ್ಲ ಅಂತ ಹೇಳ್ದೆ. ಸರಿ ಅಂತ ನಮ್ಮ ರೋಹಿತ್ ಹೋಗಿ ಮೋಟ್ರ್ ಆನ್ ಮಾಡಿ ಬಂದ. ಸೊ ನೋಡಿದ್ರೆ ಅಲ್ಲಿ ಗಾಳಿಗೆ ಬಕೆಟಿಗೆ ನೀರೇ ಬೀಳ್ತಾ ಇಲ್ಲ, ಈ ಸುತ್ತಲೂ ಹೋಗ್ತಾ ಇದೆ ಅದು. ಇನ್ನೇನು ಮಾಡೋದು ಅಂತ <clears throat> ಅಲ್ಲೊಂದು ಪೈಪ್ ಬಿದ್ದಿತ್ತು, ರೋಹಿತ್ ಕೇಳಿದೆ, ಅಲ್ಲೊಂದು ಪೈಪ್ ಇದೆಯಲ್ಲ ನೋಡೋಣ, ಅದಕ್ಕೆ ಜಾಯಿಂಟ್ ಮಾಡು, ಏನಾದರೂ ನೀರು ಬರುತ್ತೇನೋ ಕೆಳಗೆ ಅಂತಂದೆ. ಸೊ ಹಂಗಾಗಿ ರೋಹಿತು ಜಾಯಿಂಟ್ ಮಾಡ್ದ. ಏನು ಗೊತ್ತಾ, ಸಮಯಕ್ಕೆ ಹೇಗೆ ನಾವು ಅದನ್ನು ಉಪಯೋಗಿಸ್ಕೋಬೇಕು, ಯಾವುದೇ ವಸ್ತು ಆಗಲಿ ಸಮಯಕ್ಕೆ ಅದನ್ನು ಹೇಗೆ ಉಪಯೋಗಿಸ್ಬೇಕು, ಹೇಗೆ ಅದನ್ನು ಬಳಸಬೇಕು ಅನ್ನೋದೆಲ್ಲ ಒಂದು ಸ್ವಲ್ಪ ಐಡಿಯಾ ಇರಬೇಕು. ಐಡಿಯಾ ಅಂದರೆ ಅದು ಮೈಂಡಿಗೆ ಪಟ ಪಟ ಬರಬೇಕು. ಸೊ ನೋಡಿ ಅಲ್ಲಿ ಹೇಳ್ದೆ, ಅದು ಯಾವುದೋ ಒಂದು ಮುರುಕುಲ್ ಪೈಪ್ ಇತ್ತು, ಅದಕ್ಕೆ ಸಿಕ್ಸಪ್ಪ ಅಂತ ನೋಡೋಣ ಅಂತ ಹೇಳ್ದೆ. ಹೋಗಿ ಸಿಗಿಸ್ತಾ. ಸೊ ಅದು ಕೆಳಗೆ ನೀರು ಬಿಡ್ತಾ ಇದೆ, ಅದು ತುಂಬಿದ ತಕ್ಷಣ ಅಲ್ಲಿಂದ ನೀರು ಕೆಳಗೆ ಬಿಡ್ತಾ ಇದೆ. ಸೊ ಒಳ್ಳೆ ಪ್ಲ್ಯಾನ್ ಆಯಿತು. ಸೊ ಹಿಡ್ಕೊಂಬಂದು ಹಿಡ್ಕೊಂಬಂದು ರೋಹಿತ್ ದಬ ದಬ ನೀರು ಬೀಳ್ತಾ ಇದೆ, ತೊಗೊಂಬಂದೆಲ್ಲ ಹಾಕ್ತಾ ಇದ್ದಾನೆ, ನಾನು ತೊಳಿತಾ ಇದ್ದೀನಿ. ಹಂಗೆ ಮಾಡಿದ್ದಕ್ಕೆ ಬೇಗ ಟೆರಸ್ ಕ್ಲೀನ್ ಆಯಿತು, ಇಲ್ಲ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಸಂಜೆವರೆಗೂ ಟೆರಸ್ ತೊಳೆದಿರೋದೇ ಆಗ್ತಿತ್ತು. ನೋಡಿ ಇಲ್ಲೆಲ್ಲ ಒಂಥರ ಪಾಚಿ ಕಟ್ಟಿರೋ ಥರ ಎಲ್ಲ ಹಿಂಗೆ ಆಗ್ಬಿಟ್ಟಿದೆ. ಸೊ ಹಬ್ಬ ಅಂತ ಬಂದಮೇಲೆ ಎಲ್ಲ ಕ್ಲೀನ್ ಮಾಡಲೇಬೇಕು. ಇದೆಲ್ಲ ಮನೆ ಮೇಲೆ ಇಷ್ಟೊಂದೆಲ್ಲ ಧೂಳು ಕಸ ಎಲ್ಲ ಬಿಟ್ಕೊಂಡು ಹೇಗಲ್ವ ಸ್ನೇಹಿತರ ಹಬ್ಬ ಮಾಡೋದು. ಹಂಗಾಗಿ ಇದನ್ನು ಲಾಸ್ಟಿಗೆ ಇಟ್ಕೊಂಡ್ಬಿಡ್ತೀನಿ ನಾನು.
ಲಾಸ್ಟಲ್ಲಿ ಕ್ಲೀನ್ ಮಾಡಿಬಿಟ್ರೆ ನೀಟಾಗಿರುತ್ತೆ ಅಂತ.
ನೋಡಿ, ಆ ತಾತನ್ ಕಾಯ್ಕೊಂಡು ಕೂತ್ಕೊಂಡು ಬಿದ್ದರೆ ನಿಜ ಇವತ್ತಿನ ಕೆಲಸ ಹೊಗೆ ಹಾಕ್ಸ್ಕತ್ತಿತ್ತು.
ಸೊ ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿ ಇದೆಲ್ಲ ಒಂಥರ ಕರೆ ಕರೆ ಹೋಗಲ್ಲ ಇದೆಲ್ಲ.
ನಾನೇ ಎಲ್ಲ ರೋಹಿತನ್ ಕರ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ.
ಸೊ ಎಲ್ಲ ಉಜ್ಜಿ ಕ್ಲೀನ್ ಮಾಡಿ ಆಯಿತು ನೋಡಿ. ಟೆರಸ್ ಎಲ್ಲ ಇಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು.
ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯ್ತು.
ಹೇಗಪ್ಪ ಕ್ಲೀನ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಹೇಳ್ತಾರೆ ನೋಡಿ, ಏನೋ ಹಾಳು ಮಾಡಿದ್ದು ಹಾಳು, ನಾವು ಮಾಡೋದು ಉತ್ತಮ ಅಂತ ಏನೋ ಗಾದೆ ಹೇಳ್ತಾರೆ ನೋಡಿ ದೊಡ್ಡವರು.
ತುಂಬ ಧೂಳಾಗಿದೆ, ಚೂರಿದೆ.
ಹಾಗೆ ಇವಾಗ ನೋಡಿ ಎಲ್ಲ ಆಯಿತು, ಕ್ಲೀನಿಂಗ್ ಆಯಿತು.
ಒರೆಸಿ ಕ್ಲೀನ್ ಮಾಡಿದ್ರೆ ನೋಡಿ ರೈಲಿಂಗ್ಸ್ ಎಲ್ಲ ಒರೆಸ್ಬೇಕು.
ಸದ್ಯ ಒನ್ ಅವರ್ ಆಯಿತು ಅನ್ಸುತ್ತೆ, ಒನ್ ಅವರ್ ಟೂ ಅವರ್ ಆಯ್ತೇನಪ್ಪ ನಾನು ಟೆರೆಸ್ ಮೇಲೆ ಬಂದು.
ಡಿಸೈನ್ ಇದೆಯಲ್ವ, ಇದನ್ನೆಲ್ಲ ಒರೆಸ್ಬೇಕು.
ಇನ್ನೂ ಆ ಗ್ಲಾಸ್ ಎಲ್ಲ ಕ್ಲೀನ್ ಮಾಡಿಲ್ಲ, ಮಾಡಬೇಕು ಆ ಗ್ಲಾಸ್ ಎಲ್ಲ, ಇನ್ನೊಂದು ಸಲ ಮಾಡೋಣ ಅಂತ ಬಂದೆ.
ಹೂ ಹಲೋ ಸ್ನೇಹಿತರೆ, ನೋಡಿದ್ರಲ್ಲ ಟೆರೆಸ್ ಎಲ್ಲ ಹೇಗೆ ಕ್ಲೀನ್ ಮಾಡಿದೆ ಅಂತ. ಸೊ ಕ್ಲೀನ್ ಆಯಿತಪ್ಪ. ರೋಹಿತ್ ಇದ್ದಿದ್ದಕ್ಕೆಲ್ಲ ನೀರೆಲ್ಲ ಎತ್ಕೊಟ್ಟ. ಸೊ ಕ್ಲೀನ್ ಆಯಿತು. ಸ್ವಲ್ಪ ರೆಸ್ಟ್ ಮಾಡಿ ಈ ರೈಲಿಂಗ್ಸ್ನ ಒರೆಸ್ಬೇಕು. ಇವು ಒಳಗಡೆದು, ಇದು ಮತ್ತು ಮೇಲ್ಗಡೆದು ಒಂದು ಸ್ವಲ್ಪ ಬಿಸಿಲಲ್ಲಿ ಒರ್ಸೋಕ್ಕಾಗಲ್ಲ, ಕಣ್ಣೆಲ್ಲ ಉರಿತವೆ ಬಿಸಿಲಿಗೆ, ಒಂಥರ ತಲೆ ತಿರುಗುತ್ತೆ. ತುಂಬ ಹೈಟ್ ಇದೆ ನೋಡಿ ಮೋಲ್ಡು, ಅದಕ್ಕೆ ಇದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ಮುಗೀತು ನನ್ನ ಕೆಲಸ. ವಾಶ್ರೂಮ್ ವಾಶ್ರೂಮ್ ಒಂದಿದೆ, ಮೂರು ವಾಶ್ರೂಮ್ ಕ್ಲೀನ್ ಮಾಡಬೇಕು. ನಾಳೆ ನಾಡ್ದು ಅಥವಾ ಪೀರಿಯಡ್ ಆದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಇದೆಲ್ಲ ಮುಗ್ ಇದೊಂದು ಒಳಗಡೆ ರೈಲಿಂಗ್ಸ್ ಒಂದು ಮುಗಿಸಿದ್ರೆ ಹಬ್ಬದ ಕೆಲಸ ಡನ್. ಹಬ್ಬದವರೆಗೂ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮಿಕ್ಕಿದ ಕೆಲಸ. ಏನು ಅಂದರೆ ರೋಹಿತ್ ಇವತ್ತು ಸಂಜೆ ಹೋಗ್ತಿದ್ದಾನೆ. ಸೊ ನಾನು ಅವ್ನು ಹೋಗ್ತಾನೆ ಅಂದರೆ ನನಗಾಗಲೇ ಒಂಥರ ಫೀಲಿಂಗ್ಸು. ಸೊ ನನ್ಗೆ ಅದರಿಂದ ಇನ್ನೂ ಹೊರಗೆ ಬರೋಕ್ಕಾಗಿಲ್ಲ. ಸುಮಾರು ಜನ ಹೇಳ್ತಿರ್ತಾರೆ ಎಲ್ರಿಗೂ ಹಂಗೆ ಆಗುತ್ತೆ, ವರಿ ಮಾಡಬೇಡಿ ಅಂತ ಹೇಳ್ಬಿಟ್ಟು.
ಇದನ್ನು ಮುಗಿಸ್ಕೊಂಡು ಕೆಳಗೆ ಬರೋ ಅಷ್ಟರಲ್ಲಿ ಒಂದು ಹನ್ನೊಂದು ನಲವತ್ತಾಗಿತ್ತು. ಸೊ ಹನ್ನೆರಡುವರೆವರೆಗೂ ಇನ್ನೂ ಟೈಮ್ ಇದೆ. ಹನ್ನೆರಡುವರೆಗೆ ನಾನು ರೈಸು ಮುದ್ದೆ ಮಾಡೋಕ್ಕೆ ಹೋಗೋದು. ಸರಿ, ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಈ ರೈಲಿಂಗ್ಸ್ ಎಲ್ಲ ಒರೆಸೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಮಾಡ್ತೀನಿ ಮಾಡ್ತೀನಿ ಅಂತ ವಾರಾನ್ಗಟ್ಲೆ ತಿಂಗ್ಳಾನ್ಗಟ್ಲೆ ಇದನ್ನೇ ಮಾಡ್ತಾಯಿದ್ರೆ ಬೋರ್ ಎದ್ದೋಗುತ್ತೆ ನಿಜವಾಗ್ಲೂ ಎಂಥವ್ರಿಗೂ. ಸೊ ಆದರೂ ದೊಡ್ಡ ಮನೆ ಒಬ್ಬಳು ಮಾಡಬೇಕು ಅಂದರೆ ತುಂಬ ಕಷ್ಟ, ಪ್ರತಿಯೊಂದು ಕ್ಲೀನ್ ಮಾಡಬೇಕು ಅಂದರೆ ತುಂಬ ಕಷ್ಟ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಎಲ್ಲರ ಮನೇಲೂ ಅಷ್ಟೇ, ಎಲ್ಲರೂ ಹೀಗೆ ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ಏನು ಅಂತಂದರೆ ಕೆಲವ್ರ ಮನೇಲಿ ಸ್ವಲ್ಪ ಹೆಲ್ಪ್ಗಿರ್ತಾರೆ, ಇನ್ನೊಂದಷ್ಟು ಜನ ಮನೇಲಿ ನಂತರ ಒಬ್ಬೊಬ್ಬರೇ ಇರ್ತಾರೆ. ಸೊ ಹಂಗೆಲ್ಲ ಇದ್ದಾಗ ಸ್ವಲ್ಪ ಕೆಲಸನ ಬೇಗ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು.
ಇನ್ನೊಂದು ಯಾಕೆ ಗೊತ್ತಾ ಸ್ನೇಹಿತರೆ, ಈ ಬ್ಲಾಗ್.
ವ್ಲಾಗ್ಗಳೆಲ್ಲ ತುಂಬ ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ. ఏంತು ಗೊತ್ತಾ ಸ್ನೇಹಿತರೆ, ನನಗೆ ನಮ್ಮ ರೋಹಿತ್ ಇಲ್ದಲೇ ಒಂಥರ ಮೂಡ್ ಆಫ್ ಆಗೋಗ್ಬಿಟ್ಟಿದೆ. ಅಂದರೆ ಒಂಥರ ಬೇಜಾರಲ್ಲಿದ್ದೀನಿ. ಹಂಗಾಗಿ ನಾನು ಯಾಕೋ ಗೊತ್ತಿಲ್ಲ, ನನಗೆ ಅಷ್ಟೊಂದು ವ್ಲಾಗ್ಗಳು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿ ಅಥವಾ ಬ್ಲಾಗ್ಗಳು ಹಾಕೋದಕ್ಕಾಗಲಿ ಯಾವುದು ಇಂಟ್ರೆಸ್ಟೇ ಬರ್ತಿಲ್ಲ. ಯಾವಾಗಲೂ ನನ್ನ ಮಗನ ಜಪನೇ ಮಾಡ್ತಾಯಿರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಬ್ಲಾಗ್ಗಳು ತುಂಬ ಡಿಲೇ ಆಗಿ ಬರ್ತಾಯಿದೆ, ಸ್ಕಿಪ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ರೋಹಿತ್ ಇಲ್ಲ ಒಂಥರ ಯಾರೋ ಮನೇಲಿ ಒಬ್ರು ಇಲ್ವಲ್ಲ ಅನ್ನೋದೊಂದು ಒಂಥರ ಬೇಜಾರಾಗ್ತಿರುತ್ತೆ. ನಿಮ್ಗೆ ಗೊತ್ತೇ, ನಂಗೆ ಸಖತ್ತು ಗೊತ್ತೇ ಇದೆ ನಿಮಗೆಲ್ರಿಗೂ, ಸಖತ್ತು ಅಟ್ಯಾಚ್ಮೆಂಟು ನಮ್ಮ ರೋಹಿತ್ ಮೇಲೆ ನನಗೆ. ಸೊ ಹಂಗಾಗಿ ಒಂದು ಸ್ವಲ್ಪ ಮೂಡ್ ಆಫ್ ಆಗಿದೆ. ಸೊ ಯಾವಾಗ ರೆಡಿಯಾಗಿ ಬ್ಲಾಗ್ಗಳನ್ನ ಶೇರ್ ಮಾಡ್ತೀನೋ ಖಂಡಿತ ಗೊತ್ತಿಲ್ಲ. ಸೊ ಆದಾಗ ಒಂದೊಂದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಂತೂ ವಾರ ವಾರ ಒರೆಸ್ತಾ ಇರ್ತೀನಿ ನೋಡಿ, ಹಂಗಾಗಿ ಅಷ್ಟೊಂದೇನು ಧೂಳಾಗಿಲ್ಲ. ಮಳೆಗಾಲದಲ್ಲಿ ಸ್ನೇಹಿತರೆ ಅಷ್ಟೊಂದು ಧೂಳು ಇರಲ್ಲ. ಬೇಸಿಗೆ ಸ್ಟಾರ್ಟ್ ಆದಾಗ ತುಂಬ ಈ ಗ್ಲಾಸ್ ಮೇಲೆಲ್ಲ ತುಂಬ ಧೂಳು ಕೂತ್ಬಿಟ್ಟಿರುತ್ತೆ. ಮತ್ತು ಯಾವಾಗಲೂ ಬಂದಾಗೆಲ್ಲ ನಾನು ಒರ್ಸೋಕ್ಕೆ ಬಂದಾಗ ಕ್ಲೀನ್ ಮಾಡ್ತಾ ಇರ್ತೀನಿ.
ಹಲೋ ಸ್ನೇಹಿತರೆ, ಇವಾಗ ಸಂಜೆ ನಾಲ್ಕೂವರೆ. ಸೊ ತುಂಬ ಚಳಿ ಇದೆ, ಅದಕ್ಕೆ ಸ್ವೆಟರ್ ಹಾಕ್ಕೊಂಡಿದ್ದೀನಿ. ಸೊ ಏನು ಮಾಡೋಣ ಅಂತ ಬಂದೆ ಅಂದರೆ, ರೋಹಿತ್ತು ಇನ್ನೇನು ಹೊರಡ್ತಾನೆ ಆರು ಗಂಟೆಗೆ. ಸೊ ಮಮ್ಮಿ ಚ ಉಪ್ಪಿಟ್ಟು ಮಾಡಿಕೊಡ್ರಿ ತಿನ್ನಬೇಕು ಅಂತ ಅಂದ, ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡೋಣ ಅಂತ. ಸೊ ಇನ್ನೂ ಮುಖ ತೊಳೆದಿಲ್ಲ, ಬೆಳಗ್ಗಿಂದ ಒಂದೇ ಸಮ ಕೆಲಸ. ಸೊ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೀನಿ ಕೆಲಸ, ಇವತ್ತಿಗೆ ಮುಗೀತು. ಇವಾಗ ವಾಶ್ರೂಮ್ ಒಂದು ಬ್ಯಾಲೆನ್ಸ್ ಇದೆ. ಸೊ ನಾಳೆ ನಾಡ್ದು ನೋಡೋಣ ಏನು ಮಾಡೋದು ಅಂತ, ಕ್ಲೀನ್ ಮಾಡೋದು. ಸೊ ರೋಹಿತ್ಗೋಸ್ಕರ ಉಪ್ಪಿಟ್ಟು, ಟೀ ಬೇಕು ಅಂತ ಟೀ ಮಾಡ್ತಾಯಿದ್ದೀನಿ. ರೋಹಿತ ಪಾಪ ಅಲ್ಲೇನು ತಿನ್ನೋಕ್ಕೆ ಏನು ಸಿಗಲ್ಲ ಅವನಿಗೆ, ಏನಾರ ಕೇಳ್ತಿರ್ತಾನೆ. ಇನ್ನು ನಾನ್ ವೆಜ್ ಮಾಡೋಂಗಿಲ್ಲ. ನಂಗಂತೂ ಬ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ. ನಮ್ಮ ರೋಹಿತ್ ಹೋದಾಗಿಂತ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ, ಒಂಥರ ಹೇಳೋಕ್ಕಾಗಲ್ಲ, ನಂಗೆ ಒಂಥರ ಮೂಡ್ ಆಫ್ ಆದಂಗೆ ಆಗ್ಬಿಟ್ಟಿದೆ. ಎಲ್ಲರೂ ಹಂಗೆ ಅಂತ ಇದ್ರು. ಸೊ ಯಾಕೆ ಮೇಡಮ್ ಮಗನ ಅಷ್ಟೊಂದು ಹಚ್ಕೊಂಬಿಟ್ಟಿದ್ರಿ, ಬ್ಲಾಗ್ ಆಗ್ತಾಯಿಲ್ಲ ಸರಿಗೆ ಅಂತ ಹೋದ ಕಡೆ ಎಲ್ಲ ಅದನ್ನೇ ಕೇಳ್ತಾಯಿದ್ರು. ಅದೇ ಹೇಳಿದ್ನಲ್ಲ, ನಂಗೆ ಒಂಥರ ರೋಹಿತ್ ಇಲ್ದಲೇ ಒಂಥರ ಮೂಡ್ ಆಫ್ ಆಗ್ಬಿಟ್ಟಿದೆ ನನಗೆ. ಒಂಥರ ಅವ್ನ ಗುಂಗಲೇ ಇರ್ತೀನಿ ನೋಡಿ ಯಾವಾಗಲೂ. ಸೊ ಅದಕ್ಕೋಸ್ಕರ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಯಾಕೋ ಬ್ಲಾಗ್ ಮಾಡೋಕ್ಕೆ. ನೋಡೋಣ, ಸ್ವಲ್ಪ ಮುಂದಿನ ದಿನಗಳಲ್ಲಿ ಚೇರಪ್ ಆಗಿ ಏನಾದರೂ ಬ್ಲಾಗ್ನ ಮಾಡ್ತೀನ ಹೇಗೆ.
ಸಂಜೆ ಐದೂವರೆ ಇನ್ನೇನು ರೋಹಿತ್ ಹೊರಡ್ತಾನೆ, ಉಪ್ಪಿಟ್ಟು ಮತ್ತು ಟೀ ಮಾಡಿಕೊಟ್ಟೆ ತಿಂದ್ಬಿಟ್ಟು ಹೊರಡ್ತಾನೆ. ಲಾಸ್ಟಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಸುಜಿತ್ತು ರೋ ರೋಹಿತ್ ಬಿಟ್ಟೋಗ್ತಾನೆ ಅಂತ ಅವನು ಹೊರಡಿದ ತಕ್ಷಣ ಈ ಪಕ್ಷಿಗಳು, ಈ ತಾಯಿ ಪಕ್ಷಿ ಮರಿ ಪಕ್ಷಿನ ಹೇಗೆ ಮುದ್ದು ಮಾಡುತ್ತೆ ನೋಡಿ, ಆ ರೀತಿಯಾಗಿ ಸುಜಿತ್ತು ಅವ್ರ ಅಣ್ಣನ ಎಷ್ಟು ಮುದ್ದು ಮಾಡ್ತಾನೆ ನೋಡಿ, ಅವನು ಹೋಗ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಸೊ ಆ ದೃಶ್ಯ ನೋಡಿದ್ರೆ ಎಂಥವ್ರಿಗೂ ಕೂಡ ಫೀಲ್ ಆಗುತ್ತೆ. ಸೊ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಇನ್ನು ಇವತ್ತಿನ ಬ್ಲಾಗ್ ನಾನು ನಿನಗೇನೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.